ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವುದರಿಂದ ತಮಗೂ ಸೇರಿದಂತೆ ಬೇರೊಂದು ಕುಟುಂಬಕ್ಕೆ ಆಘಾತವಾಗಬಹುದು. ಬಿಎಲ್ ಶ್ರೀ ಹರಿಬಾಬು, ಹೊಸಪೇಟೆ, ವಿಜಯನಗರ. ವಾಹನ ಚಾಲಕರ ಕುಟುಂಬ ಸುರಕ್ಷಾ ಮತ್ತು ಡ್ರೈವಿಂಗ್ ಟ್ರೈನಿಂಗ್ ಪ್ರೋಗ್ರಾಂ ವಿಜಯನಗರ ಜಿಲ್ಲೆ Civil Lorry Owner Association, Tata Motor, Janata Garage ನೇತೃತ್ವದಲ್ಲಿ ಖಾಸಗಿ ಹೋಟೆಲ್ ಒಳಾಂಗಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಜಿಆರ್ ಷಣ್ಮುಗಪ್ಪ ಚಾಲಕರ ಹಿತದೃಷ್ಟಿಯಿಂದ ಈ ತರಹದ ಕಾರ್ಯಕ್ರಮ ಮಾಡಿದರೆ ಚಾಲಕರ ಲಾರಿ ವಾಹನ ಅಪಘಾತಗಳು ಕಡಿಮೆಯಾಗುವ ನಿಟ್ಟಿನಲ್ಲಿ ಜಿಲ್ಲಾಧ್ಯಕ್ಷರಾದ ಕೆಎಸ್ ಮಣಿ ಅವರ ನೇತೃತ್ವದಲ್ಲಿ ಟಾಟಾ ಮೋಟಾರ್ಸ್ ಮತ್ತು ಜನತಾ ಗ್ಯಾರೇಜ್ ಅವರ ಜೊತೆಗೆ ಮಾತಾಡಿ ಅಪಘಾತ ಸಂಭವಿಸಿದ್ದಲ್ಲಿ ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಸಂಬಂಧಪಟ್ಟ ಕುಟುಂಬಗಳಿಗೆ ನೆರವು ನೀಡುವ ಮೂಲಕ ಮುನ್ನೂರ ಐವತ್ತು ಡ್ರೈವರ್ಗಳಿಗೆ ಅಪಘಾತ ವಿಮೆ ಮಾಡಿಸಿ ಲಾರಿ ಚಾಲಕರಿಗೆ ಚಾಲನೆ ಮಾಡಬೇಕು. ಲಾರಿಯಲ್ಲಿರುವ ಮುಖ್ಯ ಅಂಶಗಳು ಮತ್ತು ಅಪಘಾತ ಆಗದೇ ಇರೋ ತರ ಲಾರಿಗಳನ್ನ ಚಲಾಯಿಸಬೇಕೆಂದು ಚಾಲಕರಲ್ಲಿ ಅರಿವು ಮೂಡಿಸಿದರು. ಅದೇ ರೀತಿ ಆಗಸ್ಟ್ ತಿಂಗಳಲ್ಲಿ ಲಾರಿ ಚಾಲಕನು ಹೃದಯ ಅಪಘಾತದಿಂದ ಸಾವನ್ನಪ್ಪಿರುತ್ತಾನೆ. ಅದನ್ನು ಕಂಡು ಜಿಲ್ಲಾಧ್ಯಕ್ಷರಾದ ಕೆಎಸ್ ಮಣಿಯವರು ಸಂಘದ ಚೇರ್ಮನ್ ಆದ ಷಣ್ಮುಖಪ್ಪ ಅವರ ಗಮನಕ್ಕೆ ತಂದು ಲಾರಿ ಮಾಲೀಕರಿಂದ ಮತ್ತು ಚಾಲಕರಿಂದ ಹಣವನ್ನ ಸಂಗ್ರಹಿಸಿ ಅವರ ಕುಟುಂಬಕ್ಕೆ ಮೂರು ಲಕ್ಷ ಎರಡು ಸಾವಿರ ರೂಪಾಯಿ ಚೆಕ್ ಕೊಡುವ ಮೂಲಕ ಮಾನವೀಯತೆ ತೋರಿಸಿದ್ದಾರೆ. ಸಂತ್ರಸ್ತರ ಕುಟುಂಬದವರು ಅವರನ್ನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿದರು. ವಿಶೇಷ ಅತಿಥಿಯಾಗಿ ವಿಜಯನಗರ ಜಿಲ್ಲಾ ವರಿಷ್ಠಾಧಿಕಾರಿ ಬಿಎಲ್ ಶ್ರೀಹರಿಬಾಬು ಅವರು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡುವ ಮೂಲಕ, ನಾನು ಹಾಕಿರೋ ಬಟ್ಟೆ ಖಾಕಿ, ನೀವು ಹಾಕೋದು ಖಾಕಿ ಬಟ್ಟೆನೆ, ನಮ್ಮಿಬ್ಬರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ದಯವಿಟ್ಟು ಯಾರು ಮದ್ಯಪಾನ ಮಾಡಿ ವಾಹನವನ್ನ ಚಲಾಯಿಸಬೇಡಿ. ನಿಮ್ಮ ಜೊತೆಗೆ ಬೇರೆಯವರ ಕುಟುಂಬವೂ ಕಷ್ಟ ಎದುರಿಸಬೇಕಾಗುತ್ತದೆ. ಆ ತರಹದ ಘಟನೆ ನನ್ನ ಗೆಳೆಯನ ಜೊತೆ ನಡೆದಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಹೊರಟಿದ್ದ ನನ್ನ ಗೆಳೆಯ ಎದುರಿನಿಂದ ಮದ್ಯಪಾನ ಮಾಡಿಕೊಂಡು ಬರುವ ಲಾರಿ ರೋಡ್ ಡಿವೈಡರ್ ಒಡೆಯುವ ಮೂಲಕ ಕಾರಿಗೆ ಅಪಘಾತ ಮಾಡಿದೆ. ಅವನಿಗೆ ಎಂಟು ದಿನದ ಮಗುವಿತ್ತು. ಆ ಮಗುವಿಗೆ ತಂದೆ ಇಲ್ಲದಂತಾಯಿತು. ಅವನು ಮಾಡಿರುವ ಮದ್ಯಪಾನದಿಂದ ಈ ತರ ಘಟನೆ ನಡೆದಿದೆ. ಅದಕ್ಕೆ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಿಮ್ಮ ಕುಟುಂಬದ ಜೊತೆಗೆ ರಸ್ತೆಯ ಮೇಲೆ ಇರುವ ಜನರ ಸುರಕ್ಷತೆಯೂ ಮುಖ್ಯ ಎಂದು ತಮ್ಮ ಗೆಳೆಯನನ್ನ ನೆನೆಸುತ್ತಾ ದುಃಖದಲ್ಲಿ ಇತರ ಘಟನೆ ಸಂಭವಿಸಬಾರದು ಎಂದು ಚಾಲಕರಲ್ಲಿ ಜಾಗೃತಿ ಮೂಡಿಸಿದರು.
ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಮಿಸ್ ಮಾಡದಲೆ ಇವತ್ತು ಆಕ್ಚುಲಿ ಬಹಳ ಬ್ಯುಸಿಯಾಗಿದ್ದೆ. ಎಲೆಕ್ಷನ್ ಪ್ರೊಸೀಜರ್ಸ್ ಇನ್ನೂ ಬಹಳ ನಡೀತಾ ಇದೆ. ಅದರ ಮಧ್ಯೆನೂ ಕೂಡ ಈ ಕಾರ್ಯಕ್ರಮನ ಮಿಸ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಬಹಳ ದೂರದಿಂದ ಇಲ್ಲಿಗೆ ಬಂದೆ, ಹೊರಗಡೆ ಹೋಗ್ತಿದ್ದವನಿದ್ದೆ, ಮತ್ತೆ ಮಣಿಯವರು ಫೋನ್ ಬಂತು. ಮೊನ್ನೆ ಕೂಡ ಬಂದು ಪರ್ಸನಲ್ ಆಗಿ ಅವರು ಅವರ ಪದಾಧಿಕಾರಿಗಳು ಬಂದು ನನಗೆ ಇನ್ವೈಟ್ ಮಾಡೋದು. ಯಾಕೆ ಈ ಕಾರ್ಯಕ್ರಮ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಸಿ ತಮ್ಮೆಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ನಮ್ಮ ಕುಟುಂಬಗಳ ರಕ್ಷಣೆ, ಅವರ ಪೋಷಣೆಗೋಸ್ಕರ ಹಗಲು ರಾತ್ರಿ ಅಂದಲೇ ದುಡಿತೀವಿ. ತಾವು ಕಾಕಿ ಹಾಕೊಂಡು ದುಡಿತೀರಿ, ನಾವು ಕಾಕಿ ಹಾಕೊಂಡು ದುಡಿತೀವಿ. ಸೊ ನಮ್ಮ ಡ್ಯೂಟಿಗಳಲ್ಲಿ ಯಾವತ್ತು ಏನ್ ಬೇಕಾದ್ರೂ ಹಾಕ್ಬೋದು. ಸೊ ನಮ್ಮ ಕುಟುಂಬಗಳ ರಕ್ಷಣೆ ಮತ್ತು ಅವರ ಮುಂದಿನ ಭವಿಷ್ಯಕ್ಕೆ ಯೋಚನೆ ಮಾಡಬೇಕಾಗಿದ್ದಂತೂ ನಮ್ಮೆಲ್ಲರ ಕರ್ತವ್ಯ. ನಿಮ್ಗೇನ್ ಸರ್ ಸರ್ಕಾರಿ ನೌಕರಿದ್ದೀರಿ, ತಮ್ಗೆ ಅದು ಇದು ಇನ್ಶೂರೆನ್ಸ್ಗಳು ಕವರೇಜ್ ಇರುತ್ತೆ ಅಂತೇಳಿ ಕೆಲವರು ಅಂದ್ಕೊಂಡಿರ್ತೀರಿ. ಹೌದು, ನಮ್ಗೆ ಕೆಲವೇ ಆದಂತ ಒಂದು ಆ ಒಂದು ಸ್ಕೀಮ್ಸ್ ಇದೆ, ಅದರೊಳಗೆ ನಾವು ಕವರ್ ಆಗ್ತೀವಿ. ಬಟ್ ಈ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ನನ್ನ ಮಾಹಿತಿಗಿರುವ ಹಾಗೆ ಕೃಷಿಯನ್ನ ಹೊರತುಪಡಿಸಿದ್ರೆ ಅತ್ಯಂತ ಅವಲಂಬಿತ ಏನಾದ್ರೂ ಒಂದು ಕಸುಬು ಅಥವಾ ಕೆಲಸ ಏನಾದ್ರೂ ಇದ್ರೆ ಅದು ಈ ಲಾರಿ ಚಾಲಕರ ಒಂದು ವೃತ್ತಿ. ಎಷ್ಟೋ ಜನ ಪೂರ್ತಿ ತಮ್ಮ ಜೀವನನ ಅದಕ್ಕೋಸ್ಕರ ಅವರು ತಗೊಂಡಿರುವಂತಹ ಲೋನ್ ಮಾಡ್ಕೊಂಡು ತಗೊಂಡಿರುವಂತಹ ಒಂದು ಲಾರಿಗೆ ಮುಡುಪಾಗಿಟ್ಟಿರ್ತಾರೆ. ಇಡೀ ಜೀವನ ಹಗಲು ರಾತ್ರಿ ಅಂತಲೇ ದುಡಿತಾ ಇರ್ತಾರೆ ಅದಕ್ಕೋಸ್ಕರ. ಸಿ ನಾವು ಅಷ್ಟು ನಿಷ್ಠೆಯಿಂದ ಆ ಕೆಲಸನ ಮಾಡ್ಬೇಕಾದ್ರೆ ಎಷ್ಟೋ ಜನ ಹೇಳ್ತಾರೆ ಒಳ್ಳೆಯವ್ರಿಗೆ ಯಾವಾಗ್ಲೂ ಏನಾದ್ರೂ ಒಂದು ಕೆಟ್ಟದಾಗ್ತಿರುತ್ತೆ ಅಂತೇಳಿ. ಸೊ ಅಷ್ಟು ನಿಷ್ಠೆಯಿಂದ ಮಾಡೋರ್ಗೆ ಏನಾದ್ರೂ ಒಂದು ಚಿಕ್ಕ ಪುಟ್ಟ ಅಹಿತಕರ ಘಟನೆ ನಡೆಯುವಂತ ಸಂದರ್ಭ ಯಾರಿಗೂ ಆಗೋದು ಬೇಡ. ಆದ್ರೆ ಈ ಜಿಲ್ಲೆಯ ಅಂಕಿಅಂಶಗಳನ್ನ ನೋಡಿದ್ರೆ ಪ್ರತಿ ವರ್ಷ ಈ ಒಂದೇ ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ಐವತ್ತಕ್ಕಿಂತನೂ ಹೆಚ್ಚಿನ ಆಕ್ಸಿಡೆಂಟ್ಗಳು ಪ್ರಕರಣಗಳು ದಾಖಲಾಗ್ತವೆ. ಇನ್ನೂರ ಐವತ್ತಕ್ಕಿಂತನೂ ಹೆಚ್ಚಿನ ಆಕ್ಸಿಡೆಂಟ್ ಪ್ರಕರಣಗಳು ದಾಖಲಾಗ್ತವೆ. ಅದರಲ್ಲಿ ಸುಮಾರು ನೂರ ನಲವತ್ತಕ್ಕಿಂತ ಹೆಚ್ಚಿನ ಪ್ರಕರಣಗಳಲ್ಲಿ ಜೀವ ಕಳ್ಕೊಳ್ತಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಜೀವ ಹೋಗುವಂಥದ್ದಲ್ಲ, ಇಡೀ ಕುಟುಂಬ ಆ ಆಘಾತಕ್ಕೆ ಅಥವಾ ಆ ಅಪಘಾತದಿಂದ ಆಘಾತಕ್ಕೊಳಗಾಗುವಂತಹ ಕೆಲಸ. ನಾವ್ ಯಾಕಂದ್ರೆ ಎಷ್ಟೋ ಆಕ್ಸಿಡೆಂಟ್ ಸ್ಪಾಟ್ಗಳಿಗೆ ನಾವು ಹೋಗಿರ್ತೀವಿ, ಆ ಸಂಬಂಧಿಕರು, ಅವರ ಮಕ್ಕಳು ಮತ್ತು ಇವರು ಬಂದು ಅವರ ಆಕ್ರಂದನ ನೋಡ್ಲಿಕ್ಕೆ ನಿಜವಾಗ್ಲೂ ಬಹಳ ಬಹಳ ಮನ್ಸಿಗೆ ನೋವಾಗುತ್ತೆ. ಅನ್ಯಾಯವಾಗಿ ಒಂದು ಜೀವ ಕಳೆದೋಗುತ್ತೆ. ಆ ಆಕ್ಸಿಡೆಂಟ್ಸ್ಗಳು ಯಾಕಾಗತ್ತೆ ನಾವು ವಿಶ್ಲೇಷಣೆ ಅಂತೂ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ನೀವು ಅದೇ ಕೆಲಸದಲ್ಲಿದ್ದೀರಿ, ನಾವು ಅದೇ ಕೆಲಸದಲ್ಲಿದ್ದೀರಿ. ಅದನ್ನ ತಡೆಗಟ್ಟಿಕ್ ನಾವ್ ಏನ್ ಮಾಡ್ಬೋದು ಕೆಲಸ?
ನಮ್ ಕೈಯಲ್ಲೇ ಇರುತ್ತೆ. ಆಕ್ಸಿಡೆಂಟ್ ಆಗ್ಲಿಕ್ಕಿಂತ ಮುಂಚೆ ಸ್ಟೇರಿಂಗ್ ನಮ್ ಕೈಯಲ್ಲೇ ಇರುತ್ತೆ, ಬ್ರೇಕ್ ನಮ್ ಕೈಯಲ್ಲಿ ಇರುತ್ತೆ, ಆಕ್ಸಿಡೆಂಟ್ ಆಕ್ಸಿಲೇಟರ್ ನಮ್ ಕೈಯಲ್ಲಿ ಕಂಟ್ರೋಲ್ ಅಲ್ಲಿ ಇರುತ್ತೆ. ಆದ್ರೂ ಸಹ ಎದುರುಗಡೆ ಬರುವಂತ ಒಂದು ಮಿಸ್ಟೇಕ್ ಮಾಡಿದ್ರು ಸಹ ಆಕ್ಸಿಡೆಂಟ್ ಆಗೋದು ನಮ್ಮ ವಾಹನಕ್ಕೆ. ನಮ್ಮ ಜಿಲ್ಲೆಯಲ್ಲಿ ನಾನು ಕಳೆದ ಒಂದೂವರೆ ವರ್ಷಗಳಿಂದ ನಾನು ವೈಯಕ್ತಿಕವಾಗಿ ನೋಡ್ತಾ ಇದ್ದೇನೆ, ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಶೇಕಡ ನಮ್ಮ ಜಿಲ್ಲೆಯಲ್ಲಿ ಅಪಘಾತಕ್ಕೊಳಗಾಗುವಂತ ವಾಹನಗಳು ಹೆವಿ ವೆಹಿಕಲ್ಸ್, ಅಂದ್ರೆ ಲಾರಿಗಳು ಸೇರಿದಂತೆ ಟೆಂಪೋ ಟ್ರಾವೆಲರ್ಸ್ ಇರ್ಬೋದು, ಬಸಸ್ ಇರ್ಬೋದು, ಈ ವಾಹನಗಳಿಂದ ಆಕ್ಸಿಡೆಂಟ್ ಅಪಘಾತಗಳಿಗೆ ಈ ವಾಹನಗಳು ಹೆಚ್ಚಿನದಾಗಿ ಒಳಪಡ್ತಾ ಇದ್ದಾವೆ. ಅದು ಮೆಕ್ಯಾನಿಕಲ್ ಡಿಫೆಕ್ಟ್ ಇರ್ಬೋದು ಅಥವಾ ಹ್ಯೂಮನ್ ಡಿಫೆಕ್ಟ್ ಇರ್ಬೋದು ಅಥವಾ ಹ್ಯೂಮನ್ ಎರರ್. ನಾನು ಈ ಮೀಟಿಂಗ್ ಬಂದಿದ್ದ ಉದ್ದೇಶ ಈಗ ನಾನೇನು ಹೇಳಿ ಹೊರಟಿದ್ದೀನಿ, ಆ ಒಂದು ಮುಖ್ಯವಾದ ಪಾಯಿಂಟ್. ತಾವೆಲ್ಲ ಇಷ್ಟು ಶಿಸ್ತಿನಿಂದ ಕೇಳ್ತಿದ್ರಿ, ಬಹಳ ಸಂತೋಷ. ಸಿ ಆಕ್ಸಿಡೆಂಟ್ ಯಾರು ಯಾವಾಗ ಆಗತ್ತೆ ನೋ ಬಡಿ ನೋಸ್. ನಾನು ಕಾಲೇಜ್ ವಿದ್ಯಾರ್ಥಿ ಇದ್ದಾಗ ನನ್ನ ಪಕ್ಕದ ಮನೆ ಹುಡುಗ, ಅಪ್ಪ ಅಮ್ಮ ಇಬ್ರು ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಒಬ್ಬನೇ ಒಬ್ಬ ಮಗ, ಬಹಳ ಚೆನ್ನಾಗಿ ನೋಡ್ಕೊಂಡಿದ್ರು ಅವನು, ಬಹಳ ಚೆನ್ನಾಗಿ ಆ ನೋಡ್ಕೊಂಡಿದ್ರು. ಮಗನ್ಗೆ ಏನೂ ಕಮ್ಮಿ ಮಾಡ್ತಿರ್ಲಿಲ್ಲ. ಅಪ್ಪ ಅಮ್ಮ ಇಬ್ರು ದುಡಿತಾ ಇದ್ರು, ಇಮ್ಯಾಜಿನ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಬಹಳ ಸ್ಟ್ರಿಕ್ಟ್, ಒಂದ್ ಸೈಕಲ್ ಕೊಡ್ಸಿದ್ರು, ಸೈಕಲ್ ಅಲ್ಲಿ ಓಡಾಡ್ಕೊಂಡಿದ್ವಿ. ಬಟ್ ನನ್ನ ಕ್ಲಾಸ್ಮೇಟ್ ಅವನು ಪಿ ಯು ಸಿ, ಅವನಿಗೆ ಯಮಹಾ ಆರ್ ಎಕ್ಸ್ ಬೈಕ್ ಕೊಡ್ಸಿದ್ರು. ಕೊಟ್ಟಾಗ ಸಹಜವಾಗಿ ಪಕ್ಕದ ಮನೆ ಹುಡುಗ, ನಾನು ಅವನು ಒಂದೇ ಕ್ಲಾಸ್, ಅಕ್ಕಪಕ್ಕ ಕೂತ್ಕೊಳೋರು, ಸಹಜವಾಗಿ ಬೇಜಾರಾಯ್ತು. Is very lucky, ಅವ್ನು ಬಹಳ ಅದೃಷ್ಟವಂತ ಅಂತ ಅನ್ನಿಸ್ತಾ ಇತ್ತು. ಬಟ್ ಬೈಕ್ ತಗೊಂಡು ಕೆಲವೇ ದಿನಗಳಲ್ಲಿ ಅವನ ಅವನೇನ್ ಬೇರೆ ಹೋಗ್ಲಿಲ್ಲ, ಸರ್ವಿಸಿಗೆ ಕೊಟ್ಟು ಬರ್ತೀನಿ ಅಂತ. ನನಗಿನ್ನೂ ಬಹಳ ಚೆನ್ನಾಗಿ ನೆನಪಿದೆ, ಆಗ್ಲೇ ಘಟನೆ ಆಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಯ್ತು. ಸರ್ವಿಸಿಗೆ ಕೊಟ್ಟು ಬರಕ್ ಹೋದವನು ಮತ್ತೆ ಬರ್ಲಿಲ್ಲ. ಸಿ ಅವ್ರ ಅಪ್ಪ ಅಮ್ಮನ ಪರಿಸ್ಥಿತಿ ಯೋಚನೆ ಮಾಡಿ, ಒಬ್ಬನೇ ಮಗ, ಅಷ್ಟೊಂದು ಆಸ್ತಿ ಇದೆ, ತಗೊಂಡು ಏನ್ ಮಾಡ್ತಾರೆ, ಮಗ ಖುಷಿಯಾಗಿರ್ಲಿ ಅಂತ ಕೊಡ್ಸಿದ್ರು. ಸಿ ಹಾಗಾಗಿ ನನ್ನ ಉದ್ದೇಶ ಏನು ಅಂದ್ರೆ, ಆಕ್ಸಿಡೆಂಟ್, ಏ ನಾನು ಇಪ್ಪತ್ತು ವರ್ಷದಿಂದ ಗಾಡಿ ಓಡಿಸ್ತಿದ್ದೀನಿ, ನಾನು ಐವತ್ತು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀನಿ, ಓವರ್ ಕಾನ್ಫಿಡೆಂಟ್ ಇರ್ತಾರೆ ಕೆಲವರು. ಏ ನಾನ್ ನೋಡ್ದಿಲ್ಲದ ರೋಡ, ನಾನ್ ನೋಡ್ದಿಲ್ಲದ ಗಾಡಿಗಳ, ಎಲ್ರು ಎಲ್ಲಾನು ನೋಡಿರ್ತೀವಿ. ಬಟ್ ನಮ್ ಟೈಮ್ ಯಾವಾಗ ಸರಿ ಇಲ್ಲ ಅಂತ ಯಾರಿಗೂ ಗೊತ್ತಿರಲ್ಲ. ಅವನ್ ಎದುರುಗಡೆಯಿಂದ ಬರೋ ಮಿಸ್ಟೇಕ್ ಆಗ್ಬೋದು ಅಥವಾ ನಮ್ ಮಿಸ್ಟೇಕ್ ಇಂದನೂ ಆಗ್ಬೋದು. ಆಕ್ಸಿಡೆಂಟ್ಸ್ ಯಾಕೆ ಆಗ್ತದೆ? ಎರಡು ಕಾರಣಕ್ಕೋಸ್ಕರ ಆಗುತ್ತೆ. ಒಂದು ಮೆಕ್ಯಾನಿಕಲ್ ಡಿಫೆಕ್ಟ್, ಒಂದು ಹ್ಯೂಮನ್ ಡಿಫೆಕ್ಟ್. ಮೆಕ್ಯಾನಿಕಲ್ ಡಿಫೆಕ್ಟ್ ಅಂದ್ರೆ ಏನು? ವೆಹಿಕಲ್ ನಲ್ಲಿರುವಂತಹ ತಾಂತ್ರಿಕವಾದ ದೋಷಗಳು, ಬ್ರೇಕ್ ಫೇಲ್ ಇರ್ಬೋದು, ಕ್ಲಚ್ ಇರ್ಬೋದು, ತಮಗೆಲ್ಲ ಗೊತ್ತಿದೆ, ನನಗಿಂತ ಬಹಳ ಟೆಕ್ನಿಕಲಿ ತಾವೆಲ್ಲರೂ ಎಕ್ಸ್ಪೀರಿಯನ್ಸ್ ಇರ್ತೀರಿ. ಎಲ್ಲೆಲ್ಲಿ ಗಾಡಿ ನಿಮಗೆ ಕೈ ಕೊಡ್ಬೋದು ಅಥವಾ ವಿಫಲ ಆಗ್ಬೋದು ಅದ್ರದ್ದು ಕಂಟ್ರೋಲ್. ಸೊ ಗಾಡಿ ಸ್ಟೇರಿಂಗ್ ಮಾತ್ರ ಕೂತಿದ್ದಾರೆ, ನಿಮ್ ಕಂಟ್ರೋಲ್ ಅಲ್ಲಿ ನಿಮ್ ಗಾಡಿ ಇಲ್ಲ ಅಂತ ಸಂದರ್ಭದಲ್ಲೂ ಕೂಡ ಕೇವಲ ನಿಮ್ ಜೀವಕ್ಕೆ ಅಲ್ಲ, ಎದುರುಗಡೆ ಬರ್ತಿರುವಂತ ವಾಹನಕ್ಕೂ ಕೂಡ ಅದು ಅಪಘಾತ ಅಂತ ಮಾಡುವಂತ ಸಂದರ್ಭ ಕೂಡ ಇರ್ತದೆ. ಆ ತರ ಆದಂತ ಸಂದರ್ಭದಲ್ಲಿ ತಮ್ಗೆ ಗೊತ್ತಿದೆ ಎಷ್ಟೋ ಅಪಘಾತಗಳು. ಆ ಆ ಕೀಳಿರಿಮೆ ನಮ್ಮನ್ನು ಉಳ್ಕೊಂಡ್ಬಿಟ್ರೆ ನಮ್ ಲೈಫ್ ಲಾಂಗ್ ನಮ್ಮನ್ನು ಕಾಡಿಸ್ಬಿಡುತ್ತೆ. ನಮ್ಮಿಂದ ಮತ್ತೊಂದು ಜೀವ ಹೋಯ್ತು ಅಂತ ಹೇಳಿದ್ರೆ, ಹೌದ್ ತಾನೆ? ಸೊ ಆ ಕುಟುಂಬ ಇನ್ನೊಂದು ಕುಟುಂಬ ನನ್ನಿಂದ ಅಥವಾ ನನ್ನ ಗಾಡಿಯಿಂದ ನಾನು ಮಾಡಿದಂತ ನೆಗ್ಲಿಜೆನ್ಸ್ ಇಂದ ಮತ್ತೊಂದು ಜೀವ ಹೋಯ್ತು, ಒಂದು ಕುಟುಂಬ ಬೀದಿಗೆ ಬಂತು ಅಂತ ಹೇಳಿದ್ರೆ ಸಹಜವಾಗಿ ಎಂಥವ್ರಿಗಾದ್ರೂ ನೋವು ಆಗೇ ಆಗುತ್ತೆ. ಈ ಮೆಕ್ಯಾನಿಕಲ್ ಡಿಫೆಕ್ಟ್ ನ ಯಾಕೆ ಚೆಕ್ ಮಾಡಿಸ್ಬೇಕು ಅವಾಗಿಂದ ಅವಾಗ? ಬಹಳ ಇಂಪಾರ್ಟೆಂಟ್. ಇದನ್ನ ನಾವು ಬಹಳ ನೆಗ್ಲೆಕ್ಟ್ ಮಾಡ್ತೀವಿ, ಬಹಳ ಕೇರ್ಲೆಸ್ನೆಸ್. ಏ ಏ ಈಗ ತಾನೇ ಮೊನ್ನೆ ತಾನೇ ಸರ್ವಿಸ್ ಮಾಡಿಸಿದೀನಿ, ಒಂದೂವರೆ ತಿಂಗಳು ಎರಡು ತಿಂಗಳಾಗಿರುತ್ತೆ. ನನ್ನ ಪರ್ಸನಲ್ ಹಂಬಲ್ ರಿಕ್ವೆಸ್ಟ್ ತಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು ತಮ್ಮೆಲ್ರಿಗೂ, ಪ್ರತಿ ದಿನ ಪ್ರತಿದಿನ ನಾವ್ ಹೇಗೆ ಊಟ ಮಾಡಿ ಅಥವಾ ತಿಂಡಿ ತಿನ್ಕೊಂಡು ಗಾಡಿ ಹತ್ತುತ್ತೀವಿ ಬೆಳಗ್ಗೆ, ಅದೇ ರೀತಿ ನಿಮ್ ಗಾಡಿ ನೀವು ಸ್ಟೇರಿಂಗ್ ಮೇಲೆ ಕೂರ್ಲಿಕ್ಕಿಂತ ಮುಂಚೆ ನಿಮ್ ಗಾಡಿ ಕಂಡೀಷನ್ ಅಲ್ಲಿ ಇದೆಯಾ ಅಂತೇಳಿ ಕನಿಷ್ಠ ಐದರಿಂದ ಹತ್ತು ನಿಮಿಷ ಅದ್ರ ಕಡೆ ಗಮನ ಕೊಟ್ರೆ ನಿಮ್ಗೆ ಆಗುವಂತ ಎಷ್ಟೋ ಮುಂದಿನ ನಷ್ಟಗಳನ್ನ ನೀವು ತಡಿಬಹುದು. ಕೇವಲ ಹತ್ತು ನಿಮಿಷ ನಮ್ ಕೆಲಸನೇ ಅದು. ನಾವೇನ್ ನಿಮ್ ಕೆಲಸ ಅಲ್ಲದನ್ನ ಹೊರತುಪಡಿಸಿ ಬೇರೆ ಹೇಳ್ತಾ ಇಲ್ಲ. ನಾನ್ ಹೆಂಗೆ ನನ್ನ ಕರ್ತವ್ಯಕ್ಕೆ ಹೋಗೋಕ್ಕಿಂತ ಮುಂಚೆ ಯೂನಿಫಾರ್ಮ್ ಹಾಕೊಂಡು ಹತ್ತು ನಿಮಿಷ ನಾನು ನೀಟಾಗಿ ರೆಡಿಯಾಗಿ ಏನೇನ್ ಬೇಕು ಇವತ್ತು ಆಫೀಸ್ಗೆ ಅಂತ ಫೈಲ್ಗಳನ್ನ ತಗೊಂಡು ನನ್ನ ಗಾಡಿಲಿ ಇಟ್ಕೊಂಡು ನಾನು ಮೂವ್ ಆಗ್ತೀನಿ, ಅದು ನನ್ನ ಕೆಲಸ. ಅದೇ ರೀತಿ ತಾವುಗಳು ತಮ್ಮ ಕೆಳಗಡೆ ಕೆಲಸ ಮಾಡ್ತಿರುವಂತವ್ರು, ತಮ್ಮ ಜೊತೆ ಕೆಲಸ ಮಾಡ್ತಿರುವಂತವ್ರು ಒಂದು ವಾಹನ ಅವತ್ತಿನ ದಿನ ಪ್ರಾರಂಭ ಮಾಡ್ಲಿಕ್ಕಿಂತ ಮುಂಚೆ ಅವರು ಆ ಗಾಡಿನ ಥರೋ ಮೆಕ್ಯಾನಿಕಲ್ ಚೆಕ್ ಒಂದ್ ರೌಂಡ್ ಮಾಡಿ ನಂತರ ಗಾಡಿನ ಮುಂದುವರಿಸುವಂತದ್ದು ಬಹಳ ಸೂಕ್ತ. ಇದು ನನ್ನ ಸಲಹೆ. ಎರಡನೇದು ಹ್ಯೂಮನ್ ಎರರ್, ಅಂದ್ರೆ ಮನುಷ್ಯ ಸ್ವ ಕೃತ್ಯದಿಂದ ಮಾಡುವಂತ ಕೆಲಸ, ಅಂದ್ರೆ ಅವನ ನೆಗ್ಲಿಜೆನ್ಸ್ ಇಂದ ಅಥವಾ ನಾನು ಆಗ್ಲೇ ಹೇಳ್ದಂಗೆ ಓವರ್ ಕಾನ್ಫಿಡೆನ್ಸ್ ಇಂದ ಮಾಡುವಂತಹ ಕೆಲಸ. ಏನು ಕುಡಿಯುವಂಥದ್ದು, ಕುಡಿದು ಗಾಡಿ ಓಡಿಸುವಂಥದ್ದು, ಏನು ಕುಡಿದ್ರೆ ಗುರುನ ಚೆನ್ನಾಗಿ ಓಡಿಸೋದು, ಅದು ಅವನಿಗೆ ಮಾತ್ರ, ಯಾವತ್ತಿಗೂ ಸರಿಯಲ್ಲ. ಏನು ಮನಸ್ಸಿನ ಸ್ಥಿಮಿತನ ಕಳ್ಕೊಂತೀವಿ ಯಾವಾಗ ನಾವು ಮದ್ಯಪಾನ ಮಾಡ್ತೀವಿ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ಲಾಸ್ಟ್ ಟೈಮ್ ಕೂಡ ಸಾಯಿ ಲೀಲಾ ಕಲ್ಯಾಣ ಮಂಟಪದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಅವತ್ತು ಕೂಡ ಎಲ್ಲರ ಜೊತೆಗೆ ನಾನು ಪ್ರಮಾಣ ವಚನ ಸ್ವೀಕರಣ ಮಾಡಿದ್ವಿ ಅವತ್ತೆಲ್ಲರೂ. ಯಾವುದೇ ಕಾರಣಕ್ಕೂ ನಾವು ಅವತ್ತೊಂದು ಸಾವಿರಕ್ಕಿಂತ ಹೆಚ್ಚಿನ ಜನ ಸೇರಿದ್ರು ಅವತ್ತು. ಬಹಳ ಒಳ್ಳೆ ಕಾರ್ಯಕ್ರಮ ಅದು ಕೂಡ ಇವತ್ತಿನ ತರಾನೇ.
ಯಾವುದೇ ಕಾರಣಕ್ಕೂ ನೀವೇ ಓಡಿಸೋದಾದ್ರೆ ಅಥವಾ ತಮ್ಮ ಜೊತೆ ಕೆಲಸ ಮಾಡುವಂತವ್ರು ಓಡಿಸೋದಾದ್ರೆ ಅವನು ಕುಡಿತಾನೆ ಅಥವಾ ಅವನು ಕುಡಿದ ನಂತರ ಅವನಿಗೆ ಗಾಡಿನ ಯಾವುದೇ ಕಾರಣಕ್ಕೂ ಮುಟ್ಲಿಕ್ಕೆ ಬಿಡಬಾರದು. ಎಂತ ಅರ್ಜೆಂಟ್ ಇರ್ಲಿ. ನಮ್ಗೆಲ್ರಿಗೂ ಗೊತ್ತಿದೆ, ಏನಾದ್ರೂ ಎಮರ್ಜೆನ್ಸಿ ಇದ್ದಾಗ್ಲೇ ನಮ್ಗೆ ಏನಾದ್ರೂ ಸಮಸ್ಯೆ ಹೌದ್ ತಾನೆ, ಅವತ್ತೇ ಡಿಲೇ ಆಗ್ತದೆ, ಅವತ್ತೇ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಅಬ್ಸರ್ವ್ ಮಾಡಿದೀರಾ? ಅದೇ ರೀತಿ ಐದು ರೂಪಾಯಿ ಉಳಿಸ್ಲಿಕ್ಕೋಸ್ಕರ ಐನೂರು ರೂಪಾಯಿ ಖರ್ಚು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಇದು ನಾನು ನಾನು ಏನೇನ್ ಹೇಳ್ತಿದ್ದೀನಿ, ನಾನೇನು ತಯಾರಿ ಮಾಡ್ಕೊಂಡ್ ಬರ್ಲಿಲ್ಲ, ಎಲ್ಲೋ ಹೊರಗಡೆ ಇದ್ದೆ, ಯಾವ್ದೋ ಬೇರೆ ಎಲೆಕ್ಷನ್ ಬಿಸಿ ಕಣ್ಣಾರೆ ಕಂಡಿದ್ದೀನಿ, ಅದನ್ನ ಮಾತ್ರ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ತಮಗೆ ತಮ್ಮ ಗಾಡಿ ಮಾತ್ರ ಗೊತ್ತು, ನನಗೆ ಇಡೀ ಜಿಲ್ಲೆಯಲ್ಲಿರೋ ಎಲ್ಲಾ ಗಾಡಿಗಳು ಗೊತ್ತು. ಅವ್ರ ಕಷ್ಟಗಳು ನೋಡಿದ್ದೀನಿ, ಆಕ್ಸಿಡೆಂಟ್ಗಳಾದಾಗ ಅವ್ರು ಅನುಭವಿಸುವಂತ ರೋದನೆನ ನೋಡಿದ್ದೀನಿ, ಅವರು ಅನುಭವಿಸುವಂತ ನಷ್ಟನ ನೋಡಿದ್ದೀನಿ, ಕಣ್ಣಾರೆ ನೋಡ್ಬಿಟ್ಟು ತಮ್ಗೆ ಹೇಳ್ತಾ ಇದ್ದೀನಿ. ಸೊ ಆ ನಷ್ಟ, ಆ ಅನುಭವ ತಮ್ಗೆ ಆಗೋದು ಬೇಡ, ದೇವ್ರ ನಾನು ಪ್ರಾರ್ಥಿಸ್ಕೊಳ್ತೀನಿ. ಆದ್ರೆ ದೇವರ ಪ್ರಾರ್ಥನೆ ಮಾತ್ರ ನಮ್ಮ ಈ ಒಂದು ಮೀಟಿಂಗ್ ಸೀಮಿತ ಆಗೋದು ಬೇಡ. ನಮ್ಮೆಲ್ಲರೂ ಎಚ್ಚರಿಕೆಯಿಂದ ಇರಬೇಕು, ನಮ್ಮೆಲ್ಲರೂ ಕೆಲಸ ಇದೆ ಅದು. ಈ ಎರಡು ವಿಚಾರಗಳನ್ನ ತಾವು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರೆ, ಸರ್ಕಾರ ಒಂದಿಷ್ಟು ಡಾಕ್ಯುಮೆಂಟೇಶನ್ ಅಂತ ಮಾಡಿದೆ. ಅದು ಪ್ರತಿಯೊಂದು ಡಾಕ್ಯುಮೆಂಟೇಶನ್ಗೆ ಒಂದೊಂದು ಅರ್ಥ ಇದೆ. ಯಾಕೆ ಮಾಡ್ತಾರೆ? ಆರ್ ಸಿ ಬುಕ್ ಯಾಕಿರ್ಬೇಕು? ಒಂದ್ ಲಾರಿ ಕಳ್ತನ ಆಗುತ್ತೆ, ಕಷ್ಟಪಟ್ಟು ಲೋನ್ ತಗೊಂಡ್ ತೆಗೆದಿರ್ತಾನೆ, ಯಾವನಾಗ ಎತ್ಕೊಂಡು ಹೋಗ್ಬಿಡ್ತಾನೆ, ಕಳ್ತನ ಮಾಡ್ತಾನೆ. ಹೌದ್ ತಾನೆ? ಕಳ್ತನ ಆಗುತ್ತೋ ಇಲ್ಲೋ? ಕಳ್ತನ ಆಗಿ ಇನ್ನೊಂದ್ ಕಡೆ ಊರಲ್ಲಿ ಓಡಿಸ್ತಾ ಇರ್ತಾನೆ ಗಾಡಿ, ಅವನ ಹತ್ರ ಆರ್ ಸಿ ಇರಲ್ಲ, ಮತ್ತೊಂದು ಇರಲ್ಲ. ನಾವು ಚೆಕ್ ಮಾಡಿದಾಗ ಕೇಳಿಸ್ತೀವಿ, ಏನ್ ಸರ್ ನಾವು ಓಡಿಸ್ತೀವಿ, ಆರ್ ಸಿ ಇರಲ್ವಾ ಸರ್ ನಮ್ಮ ಹತ್ರ? ಅರೆ ನಿನ್ನ ಹತ್ರ ಇದೆಯಪ್ಪ, ಯಾವ ಲಾರಿ ಅಂತ ಯಾವನಿಗೆ ಗೊತ್ತು? ನೂರ್ ಲಾರಿ ಒಂದ್ ಲಾರಿ ಮಾತ್ರ ಕಳ್ತನ ಲಾರಿ ಇರ್ತದೆ. ಅದು ಹುಡುಕ್ಬೇಕು ಅಂತ ಹೇಳಿದ್ರೆ ತೊಂಬತ್ತೊಂಬತ್ತು ಲಾರಿ ಚೆಕ್ ಮಾಡ್ಬೇಕಲ್ಲ ನಾವು. ಅದಕ್ಕೆ ಕೋಪ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ನೂರ್ ನಾಲ್ಕು ಲಾರಿ ಚೆಕ್ ಮಾಡ್ಬೇಕಾಗ್ತದೆ. ಪೊಲೀಸರದು ತಾಳ್ಮೆ ನೋಡಿ, ಪೊಲೀಸರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು, ಸಹಜ ಒಪ್ಕೊಂತೀನಿ. ಒಂದ್ ಗಾಡಿ ಕಳ್ತನ ಆಯ್ತು ಅಂದ್ರೆ ಅದನ್ನ ಟ್ರೇಸ್ ಮಾಡೋ ಅಷ್ಟೊತ್ತಿಗೆ ನಮ್ ಶ್ರಮ, ನಾವು ಅದ್ರ ಹಿಂದೆ ಹಾಕುವಂತಹ ಎಫರ್ಟ್ಸ್, ಎಷ್ಟು ಜನ ಕೆಲಸ ಮಾಡ್ತಿರ್ತಾರೆ ಅಂತ ತಮ್ಮ ಮುಂದೆ ಕಾಣಲ್ಲ. ಇದು ಸಿನಿಮಾ ಅಲ್ಲ, ನಾವೇನೋ ತೋರಿಸ್ತಾ ಇದ್ದೋ ಇನ್ವೆಸ್ಟಿಗೇಷನ್, ಇದು ಮಾಡಿದೆ ಇದು ಮಾಡಿದೆ, ಇಲ್ಲಿ ಹೋಗ್ತಾ ಇದೀನಿ ಇಲ್ಲಿ ಹೋಗ್ತಾ ಇದೀನಿ ಅಂತ. ಎಷ್ಟೋ ಪ್ರಕರಣಗಳು ನಾವು ಭೇದಿಸಿ ಆ ತರ ಅಪರಾಧಗಳು ಮಾಡ್ತಿರೋಂಥವ್ರನ್ನ ನಾವು ಈಗಾಗ್ಲೇ ಜೈಲಿಗೂ ಕಳಿಸಿದೀವಿ. ಮೊನ್ನೆ ಕೂಡ ಮರಿಯಮ್ಮನಹಳ್ಳಿಲಿ ಎರಡು ಲಾರಿಗಳು ಬಸವ ಕಲ್ಯಾಣದ ಹತ್ರ ಎಲ್ಲ ಒಂದ್ ಕಡೆ ರಿಕವರಿ ಮಾಡಿದ್ವಿ ನಾವು. ಸೊ ಬಹಳ ಶ್ರಮ ಆಗುತ್ತೆ. ಸೊ ನಿಮ್ಮ ಎಚ್ಚರಿಕೆ ತಮಗಿರಬೇಕು ಅನ್ನೋದು ಹೇಳಲಿಕ್ಕೆ ನಾನು ಇವತ್ತು ಇಲ್ಲಿ ಬಯಸ್ತೇನೆ. ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಒಂದು ಅರ್ಥ ಇರುತ್ತೆ. ಈಗ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಇದೆಯಾ ಅಂದ್ರೆ ನಂಬರ್ ಒನ್ ಇರಲ್ಲ.
ಎಸ್ಪೆಷಲಿ ಟೂ ವೀಲರ್ಸು, ಈ ಬೇರೆ ವಾಹನಗಳನ್ನ ನೋಡ್ತೀವಿ ನಾವು, ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ವಾಹನಗಳಿಗೆ ಇನ್ಶೂರೆನ್ಸ್ ಇರಲ್ಲ. ಇನ್ಶೂರೆನ್ಸ್ ಯಾಕೆ ಮಾಡಬೇಕು ತಮ್ಗೆಲ್ರಿಗೂ ಗೊತ್ತಿದೆ. ತಮ್ಮ ಗಾಡಿ ಡ್ಯಾಮೇಜ್ ಆಯ್ತು ಅಂದ್ರೆ ನಾವು ಇದ್ವಿ, ನಮ್ಗೇನೋ ಇಂಜುರೀಸ್ ಆಯ್ತು, ಕೈಯೋ ಕಾಲೋ ಹೋಯ್ತು ಅಂತ ಟೈಮ್ನಲ್ಲೂ ಕೂಡ ನಮ್ಗೆ ರೆಸ್ಕ್ಯೂ ಬರ್ತಾರೆ. ಅಥವಾ ನಮ್ಮ ಮತ್ತೊಂದೇ ಅಪಘಾತ ಆಯ್ತು, ಮತ್ತೊಂದು ಬಹಳ ದುರಂತನೇ ಆಗೋಯ್ತು ಅಂತ ಹೇಳಿದ್ರೆ ನಮ್ಮ ಕುಟುಂಬದವ್ರಿಗೆ ಬರುತ್ತೆ. ಸೊ ನಾವ್ ಇಷ್ಟೆಲ್ಲ ಕಷ್ಟಪಟ್ಟು ದುಡಿಯೋದೇನಕ್ಕೆ, ಇವತ್ತು ಯಾರಕ್ಕೆ ಬಂದು ಕೂತಿದೀವಿ ಅಂತ ಹೇಳಿದ್ರೆ ನಮ್ ಹಿನ್ನೆಲೆ ನಮ್ ಕುಟುಂಬ ಇರ್ತದೆ. ನಮ್ ನೋಡ್ಕೊಬೇಕು, ಆ ಕುಟುಂಬ ನೋಡ್ಕೊಬೇಕು, ನಮ್ ಮಕ್ಳು ನಾವು ಚೆನ್ನಾಗಿ ಬೆಳೆಸ್ಬೇಕು ಅನ್ನೋದು ಎಲ್ರಿಗೂ ಇದೆ ತಾನೆ, ಎಲ್ರಿಗೂ ಇದೆ. ನೀವು ಹೂವನ್ನಿ ಹೂವನ್ನಿ ಪ್ರತಿಯೊಬ್ಬರಿಗೂ ಆ ಜವಾಬ್ದಾರಿ, ಆ ಪ್ರೀತಿ, ಆ ವಿಶ್ವಾಸ ಪ್ರತಿಯೊಬ್ಬರಿಗೂ ಇರ್ತದೆ. ಸೊ ಆ ನಿಭಾಯಿಸ್ಬೇಕು ಅಂತ ಹೇಳಿದ್ರೆ ಈ ಎಲ್ಲಾ ಡಾಕ್ಯುಮೆಂಟೇಶನ್ ಪ್ರಾಪರ್ ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಎರರಿಂದ ನಿದ್ದೆ ಇಲ್ದಲೆ, ವಿಶ್-, ವಿಶೇಷವಾಗಿ ನಿದ್ದೆ ಇಲ್ದಲೆ ಗಾಡಿಗೆ ಸ್ಟೇರಿಂಗ್ ಕೂಡ ಮುಟ್ಟಬಾರ್ದು ಹೇಳ್ತಾ ಇದ್ದೆ. ನನ್ನ ಆತ್ಮೀಯ ಸ್ನೇಹಿತ, ನನ್ನ ಬ್ಯಾಚ್ಮೇಟ್, ಅವನು ಕೂಡ ಒಬ್ಬ ಎಸ್ ಪಿ, ಮೈಸೂರು ರೋಡಲ್ಲಿ, ಮೈಸೂರಿನಲ್ಲೇ ಎಸ್ ಪಿ ಲೋಕಾಯುಕ್ತ ಆಗಿದ್ರು ಅವರು. ಬಹಳ ಅತ್ಯಂತ ಸರಳ ಜೀವಿ. ಅವನ್ ಏನೂ ತಪ್ಪಿಲ್ಲ. ಬೆಂಗಳೂರಿಗೆ ಬಂದು ಅವನ್ ಪಾಡಿಗೆ ಅವನು ವಾಪಸ್ ಮೈಸೂರು ಕಡೆ ಹೋಗ್ತಾ ಇದ್ದ. ಒಬ್ಬ ಟಿಪ್ಪರ್ ಲಾರಿ ಅವನು, ಒಬ್ಬ ಹುಡುಗ, ಇನ್ನು ಅಂಡರ್ ಏಜ್, ನಂಬುದ್ರೆ ನಮ್ಗೆ ಅಂಡರ್ ಏಜ್, ನಶೆ ಮಾಡ್ಕೊಂಡು ಲಾರಿನ ಎತ್ಕೊಂಡ್ ಬರ್ತಿದ್ದ. ರೋಡ್ ಮಧ್ಯದಲ್ಲಿ ಡಿವೈಡರ್ ಇದೆ, ರೋಡ್ ಡಿವೈಡರ್ ಇದೆ, ದೊಡ್ಡ ರೋಡ್, ರೋಡ್ ಡಿವೈಡರ್. ಇವ್ರ ಪಾಡಿಗೆ ಇವ್ರು ಗಾಡಿಲಿ ಹೋಗ್ತಾ ಇದಾರೆ, ಕಾರ್ನಲ್ಲಿ, ಡಿಸೈರ್, ಸ್ವಿಫ್ಟ್ ಡಿಸೈರ್ ಗಾಡಿ. ಆ ಡಿವೈಡರ್ ನ ಕ್ರಾಸ್ ಮಾಡಿ ಬಂದು ಇವ್ರು ಹೊಡಿತಾರೆ. ಇವ್ರ ತಪ್ಪೇನಿದೆ? ಅವತ್ ಸತ್ತಾಗ ಅವನ ಮಗುಗೆ ಎಂಟು ದಿನ, ಎಂಟೇ ದಿನ. ಸೊ ಇವ್ ನಾವು ಲೈಫ್ ಲಾಂಗ್ ನಾವು ಮರೆಯಕ್ಕೆ ಆಗಲ್ಲ, ಅಷ್ಟು ನನಗೆ ಆತ್ಮೀಯವಾದ ಗೆಳೆಯ. ಇವತ್ತಿಗೂ ನಾವು ನೆನ್ಸ್ಕೊಂಡ್ರೆ ನಮ್ಗೆ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಇವೆಲ್ಲ ಆಗುವಂತಹ ನಷ್ಟಗಳು, ಯಾರೋ ಒಬ್ಬನ ಒಂದು ನಿಮಿಷದ ಆ ಬೇಜವಾಬ್ದಾರಿತನದಿಂದ ಕುಟುಂಬಗಳು ವರ್ಷಾನುಗಟ್ಲೆ ಆ, ನರಳಬೇಕಾಗತ್ತೆ ಅದರಿಂದ. ಸೊ ಅವ್ರ ಸ್ನೇಹಿತರಿರ್ಬೋದು, ಸಂಬಂಧಿಕರಿರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಹೆಂಡತಿ ಮಕ್ಳಿರ್ಬೋದು, ಅದರಿಂದ ಒಬ್ಬರಿಂದ ಸಾಕಷ್ಟು ಜನ ಒಂಥರ ನೆಟ್ವರ್ಕ್ ಇದ್ದಂಗೆ ಅದು. ಸೊ ಅವರು ಕಷ್ಟ ಅನುಭವಿಸ್ಬೇಕಾಗ್ತದೆ. ಸೊ ಹಾಗಾಗಿ ತಾವೆಲ್ಲರೂ ನನ್ನ ಆಶಯ ಇಷ್ಟು ಬಹಳ ಸೀರಿಯಸ್ ಆಗಿ, ಬಹಳ ಅಚ್ಚುಕಟ್ಟಾಗಿ ನಮ್ಮ ಮಾತನ್ನ ಬಹಳ ಗೌರವಯುತವಾಗಿ ನನಗೆ ಕೇಳ್ತಿ ಕೇಳಿದಿರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.
ಕಾರಣ ಏನಂದ್ರೆ, ಎಂಟನೇ ತಿಂಗಳಲ್ಲಿ ಒಂದು ಫಂಕ್ಷನ್ ಮಾಡಿದ್ವಿ ನಾವು.
ಲೈಸೆನ್ಸ್ ಬಗ್ಗೆ ಆರ್ಗನೈಸೇಷನ್ ಮಾಡಿದ್ವಿ. ಸಾಹೇಬರು ಕೂಡ ಬಂದಿದ್ರು. All India Motor Transport Congress ಅಧ್ಯಕ್ಷರು ಮತ್ತು ನಮ್ಮ ಗುರುಗಳಾದಂಥ ಜಿ ಆರ್ ಸನ್ಮುಖಪ್ಪ ಸರ್ ಅವರು ಬಂದಿದ್ರು. ಆ ಟೈಮ್ನಲ್ಲಿ ಈ ಲೈಸೆನ್ಸ್ ಮಾಡ್ಕೊಳಕ್ಕಂತೇಳಿ ಮೈಬೂಬ್ ಅಣ್ಣಿಗೇರಿ ಅಂತೇಳಿ ಒಬ್ಬ ಡ್ರೈವರು ಚಾಲಕರು ಲೈಸೆನ್ಸ್ ಮಾಡ್ಕೊಳಕ್ಕಾಗಿ ನಮ್ಮ ಹತ್ರ ಬರ್ತಿದ್ರು ಆನ್ the road. ಅವಾಗ ಬರುವಾಗ ಅವರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಯಾಕಂದ್ರೆ ಅವರಿಗೆ ಲೈಸೆನ್ಸ್ ಸಿಕ್ಕಿಲ್ಲ. ಇನ್ನು ಮೇಲೆ ಯಾರಿಗೆ ಆ ಥರ ಕಷ್ಟ ಬರಬಾರ್ದು ಅಂತೇಳಿ ನಮ್ಮ ಗುರುಗಳಾದಂಥ ಜಿ ಆರ್ ಸನ್ಮುಖಪ್ಪ ಸರ್ ಅವರು ಒಂದು ಸ್ವಲ್ಪ ರೊಕ್ಕವನ್ನು, ಒಂದು ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ರೊಕ್ಕವನ್ನು ಅವರು ರೆಡಿ ಮಾಡಿ ಅಲ್ಲಿಂದ ಕ್ಯಾಶ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ನಮ್ದೇನು ಫ್ರಂಟ್ ಲೈನ್ ಆರ್ಗನೈಸೇಷನ್ ಏನಿದೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಅವರೆಲ್ಲ ಕೂಡ ರೊಕ್ಕವನ್ನು ಕೊಟ್ಟು ಟೋಟಲ್ ಅಮೌಂಟ್ ಮೂರು ಲಕ್ಷದ ಎರಡು ಸಾವಿರ ರೂಪಾಯಿ ಆಗಿದೆ. ಆ ಅಮೌಂಟ್ ಅನ್ನು ಇವಾಗ ಅವರು ಅವರು ಹೆಣ್ಮಕ್ಳು ಬಂದಿದ್ದಾರೆ ಇಲ್ಲಿ, ಜಮೀರ್ ಜರೀನಾ ಜರೀನಾ ಮೈಬೂಬ್ ಅನಿಗರಿ ಅಂತೇಳಿ ಅವ್ರು ಬಂದು ಸಾಹೇಬ್ರ ಕೈಯಾಗ ಇದನ್ನ ಚೆಕ್ನ ತಗೋಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಬನ್ನಿ.
ಇರ್ತಾರೆ ಈಗ ಆಲ್ಮೋಸ್ಟ್ ಡ್ರೈವರ್ ಎಲ್ಲ ಮರ್ತು ಬಿಡ್ತಾರೆ. ಎಲ್ಲ ಡ್ರೈವಿಂಗ್ ತಗೋಬೇಕಾದ್ರೆ ಎಲ್ಲ ಇರ್ತಾರೆ, ಡ್ರೈವಿಂಗ್ ಲೈಸೆನ್ಸ್ ತಗೊಂಡ್ಮೇಲೆ ಎಲ್ಲ ಮರ್ತು ಬಿಡ್ತಾರೆ. ನಮಗೆ ಗುರುಗಳಾಗ್ಬಿಡ್ತಾರೆ ಅವ್ರು. ಏನ್ ಮಾಡೋದು, ಗುರುಗೆ ಗುರು ಆಗ್ಬಿಡ್ತಾರೆ ಅವ್ರು, ಏನು ಮಾಡೋಕ್ಕಾಗಲ್ಲ. ನಮಗೆ ಕೇಳಿದ್ರೆ ಈ ಹೆಂಗಂದು ಹೋಗ್ಬಿಡ್ತಾರೆ ಅಷ್ಟೇ. ಅದೇ ಆ ಥರ ಆಗ್ಬಿಟ್ಟಿದ್ದಾರೆ. ಅದನ್ನ ಅವ್ರು ಹೆಂಗಂದ್ರೆ ಶ್ರೀಕೃಷ್ಣ ಇದ್ದಂಗೆ, ಇಬ್ಬರು ಲಾರಿಗೆ ಶ್ರೀಕೃಷ್ಣ ಪರಮಾತ್ಮ ಯಾರಂದ್ರೆ ಡ್ರೈವರ್ಗಳು, ನೀವೆಲ್ಲ ಅರ್ಜುನ ಇದ್ದಂಗೆ ಅಷ್ಟೇನೆ. ಯಾಕಂದ್ರೆ ಅರ್ಜುನ ಸುಮ್ಮನೆ ಸಾರ್ಥಿನೇ ಎಲ್ಲ ನಡೆಯೋದು, ಏನ್ ಸಾರ್ಥಿ ಮಾಡಿಸ್ತಾರೋ ಅದೇ ಆಗೋದು. ಅದಕ್ಕೆ ಹೇಳಿದ್ದು, ನೀವು ಫಸ್ಟ್ ದಿನ ಸಿಗೋದು ನಿಮ್ಗೆ, ನೀವು ಹೇಳ್ತಾ ಇರ್ಬೇಕು. ಏನ್ ಮಾಡಿದ್ರು ಸದ್ಯ ನಾನು ಹೇಳ್ತಿರಲ್ಲ ಸಾಹೇಬ್ರು ಹೇಳ್ದಂಗೆ, ಡ್ರಿಂಕ್ಸ್ ಮಾಡಿ ಯಾವುದೇ ಕಾರಣಕ್ಕೆ ಡ್ರೈವಿಂಗ್ ಕೊಡ್ಬೇಡ್ರಿ. ಡ್ರಿಂಕ್ಸ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾಗೋ ವಿಷಯ ಏನಿಲ್ಲ, ಎಲ್ಲ ನಿಮಗೆ ಪ್ರತಿಯೊಂದು ಡ್ರೈವರ್ ಮಾಹಿತಿ ನಿಮ್ಗೆ ಬಂದೇ ಬರುತ್ತೆ ಮಾಲೀಕರಿಗೆ, ಗೊತ್ತಿಲ್ದೇನಿರಲ್ಲ. ಆದಷ್ಟು ಡ್ರಿಂಕ್ಸ್ ಮಾಡ್ದಲೆ ಅವ್ರಿಗೆ ವಾಹನ ಚಾಲನೆ ಮಾಡಕ್ಕೆ ಹೇಳ್ಬೇಕು ಒಂದು. ಆಮೇಲೆ ಗುಟ್ಕಾ ಗುಟ್ಕಾ ನೋಡ್ರಿ, ಗುಟ್ಕೆಯಲ್ಲಿ ಜನನೇ ಇಲ್ಲ ಬಿಡ್ರಿ, ಅದು ಪ್ರಶ್ನೆ ಬೇರೆ. ವಿಮಲ್ ಆಲ್ರೆಡಿ ಇವು ಶಾರುಖ್ ಖಾನ್ ಸಲ್ಮಾನ್ ಖಾನ್ ತೋರಿಸ್ತಾರೆ ಬಿಡು ಅಂತೇಳಿ ವಿಮಲ್ ಹಾಕೇ ಇರ್ತಾರೆ ಯಾವ ನೋಡಿದ್ರು. ಅದು ತಪ್ಸಕ್ ಸಾಧ್ಯವಿಲ್ಲ. ಅದನ್ನ ಹಾಕಿ ಸ್ವಲ್ಪ ನಶ ಜುಮ್ ಜುಮ್ ಏನಾಗ್ತಾರೆ ಅಂದ್ರೆ ಜುಮ್ ಜುಮ್ ಅನ್ನೋದು ಸಾರ್ ಅಂತಾರೆ. ಏನ್ ಜುಮ್ ಜುಮ ಗೊತ್ತಿಲ್ಲ ನಮಗೆ, ನಾನಂತೂ ಹಾಕಲ್ಲ ಅದು. ಹಂಗಾಗಿ ಸ್ವಲ್ಪ ನೀವೇ ಅವೇರ್ನೆಸ್ ಫಸ್ಟ್ ನಮ್ಗಿನ್ನ ನೀವೇ ಹೇಳ್ಬೇಕು ಓನರ್ಗಳು. ಸ್ವಲ್ಪ ಅವ್ರು ನೋಡಪ್ಪ ಹುಷಾರ್ ನಿಧಾನಕ್ಕೆ ಓಡಿಸ್ರಿ. ಇಲ್ಲಂತೂ ನಮ್ಮ ಟಿಪ್ಪರ್ ಫಸ್ಟ್ ಚಾಲಕರಿಗೆ ನಾನು ಈಗ ತಿಳಿಸೋದಿಷ್ಟೇನೆ, ಭಾರಿ ಭಾರಿ ಸ್ಪೀಡು ಸ್ಪೀಡ್ ಕಮ್ಮಿ ಮಾಡಿ ಸ್ವಲ್ಪ ಎಚ್ಚರ ವಹಿಸಿ. ನಾವು ಮುಂಚೆ ಎಲ್ಲ ಏನ್ ಮಾಡ್ತಿದ್ವಿ, ಮ್ಯಾಕ್ಸಿ ಕ್ಯಾಬ್ ಡ್ರೈವರ್ಗಳಿಗೆ ಬೆಂಗಳೂರಲ್ಲಿ ಅವ್ರ ಹೆಂಡತಿ ಮಕ್ಕಳದ್ದು ಫೋಟೋ ನಾವು ಮುಂದೆ ಇಡ್ತಿದ್ವಿ. ಕಂಪಲ್ಸರಿ ಇಡ್ಬೇಕು ಇಲ್ಲಿ ಹಿಂಗೆ ಅವ್ನು ಫೋಟೋ ಇಟ್ಕೊಂಡಿರ್ಬೇಕು ಅವ್ನು ಕಂಪಲ್ಸರಿ. ಅವ್ರ ಹೆಂಡತಿ ಮಕ್ಕಳು ತಂದೆ ತಾಯಿದು ಫ್ಯಾಮಿಲಿ ಫೋಟೋ ನೋಡ್ತಾ ಇರ್ಬೇಕು, ಅವ್ರು ಗಾಡಿ ಓಡಿಸ್ತಾ ಇರ್ಬೇಕು. ಕೊನೆ ಪಕ್ಷ ಅವ್ರಿಗೆ ಏನೋ ಸಿಟ್ ಗಿಟ್ ಬಂದ್ರೆ ಅವ್ನ ಫ್ಯಾಮಿಲಿ ನೋಡ್ಬೇಕು. ಅವನು ಫ್ಯಾಮಿಲಿ ನೋಡಿದ್ರೆ ಅವ್ನು ಒಂಚೂರು ಭಯ ಬರುತ್ತೆ, ಅಯ್ಯೋ ನನ್ನ ಫ್ಯಾಮಿಲಿ ಐತಪ್ಪ ಅಂತ. ಇಲ್ಲಾಂದ್ರೆ ಇವನ್ ಪಾಡಿಗೆ ಹೋಗ್ಬಿಡ್ತಾರೆ ಸೀದಾ. ಹಂಗೆ ಆ ತರ ಡ್ರೈವರ್ಸ್ ಏನಿದೆ ಅವ್ರದೇ ಮೇನ್, ಬಾ ಓನರಿಗೆ ಕಾಪಾಡೋದೇ ಡ್ರೈವರು. ಹಂಗಾಗಿ ಡ್ರೈವರಿಗೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರದ್ದು ಸ್ವಲ್ಪ ಡೈಲಿ ದಿನನಿತ್ಯದ ಏನ್ ಮಾಡ್ತಾನೆ ಏನಿಲ್ಲ ಅಂತ ತಿಳ್ಕೊಳ್ಳೋದು ನಿಮ್ ಜವಾಬ್ದಾರಿ ಅಷ್ಟೇನೆ. ಅಷ್ಟೇ ಹೇಳಿ ನಮ್ ಮಾತು ಮುಗಿಸ್ತೀನಿ.